ಚನ್ನರಾಯಪಟ್ಟಣ ಶ್ರೀ ಶನೇಶ್ವರ ದೇವರ ವಿಶೇಷ ಪೂಜೆಗೆ ಚಾಲನೆ ನೀಡಿದ ಅಖಿಲ ಕರ್ನಾಟಕ ಮಹಾಸಭಾದ ಮುಖ್ಯಸ್ಥರಾದ ಶ್ರೀ ಗೋವಿಂದ ಸ್ವಾಮೀಜಿ. ಪಟ್ಟಣದ ಹೊಳೆನರಸೀಪುರ ರಸ್ತೆಯಲ್ಲಿರುವ ಶ್ರೀ ಶನೇಶ್ವರ ದೇವಾಲಯದಲ್ಲಿ ಅಮಾವಾಸ್ಯೆಯ ದಿನದಂದು ವಿಶೇಷ ಪೂಜೆಯನ್ನು ಏರ್ಪಡಿಸಲಾಗಿತು. ಈ ಕಾರ್ಯಕ್ರಮವು ಶ್ರೀ ಗೋವಿಂದ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮವು ನಡೆಯಿತು. ಶ್ರೀ ಗೋವಿಂದ ಸ್ವಾಮೀಜಿ ಮಾತನಾಡಿ, ಕಳೆದ 10 ವರ್ಷಗಳಿಂದ ಶನೇಶ್ವರ ದೇವರನ್ನು ಪೂಜೆ ಮಾಡುತ್ತಾ ಬಂದಿದ್ದೇವೆ.
ಕರ್ನಾಟಕ ಸಂಸ್ಥಾನ ಮಠ ಸ್ವಾಮೀಜಿ ಶನೇಶ್ವರ ಮತ್ತು ಕೆಂಚರಾಯ, ದೂತರಾಯ ಮತ್ತು ಆಂಜನೇಯ.
ಶನೇಶ್ವರ ದೇವರ ಪೂಜೆಗೆ ಸರ್ವ ಭಕ್ತಾದಿಗಳು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಮನವಿ ಮಾಡಿದರು.
ವರ್ಷ ವರ್ಷ ಮೆರವಣಿಗೆ ಹೋಯ್ತಿದ್ದ, ಈ ಸರಿ ಮೆರವಣಿಗೆ ಹೋಗೋಕ್ಕಾಗಲಿಲ್ಲ ಮಳೆ ಅಂತ ಕಾರಣದಲ್ಲಿ ಇಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ.
ವಿಶೇಷ ಪೂಜೆಯ ನಂತರ ಶ್ರೀ ಶನೇಶ್ವರ ಸ್ವಾಮಿಗಳ ಕುರಿತು ಹರಿಕತೆ ಕಾರ್ಯಕ್ರಮವನ್ನು ದೊಡ್ಡೇರಿ ಸಣ್ಣಪ್ಪನವರು ನಡೆಸಿಕೊಟ್ಟರು.
ನಮ್ಮ ಗೋವಿಂದ ಸ್ವಾಮಿ ಅಂತ ಅಲ್ಲೇ 10 ವರ್ಷದಿಂದ.
ಇದೇ ಸಂದರ್ಭದಲ್ಲಿ ಶ್ರೀ ಗೋವಿಂದ ಸ್ವಾಮೀಜಿ, ಶ್ರೀ ಶನೇಶ್ವರ ಸ್ವಾಮಿಗಳ ಭಕ್ತರಾದ ಸಣ್ಣಪ್ಪ, ಮಂಜುನಾಥ, ಉಮೇಶ್, ಜಯಂತಿ, ದೊಡ್ಡೇರಿ ಕಾವಲು ಮಂಜು ಸೇರಿದಂತೆ ಇತರರು ಹಾಜರಿದ್ದರು.
ಮತ್ತೆ ಸೋಮವಾರ, ಮತ್ತೆ ಅಮಾವಾಸ್ಯೆ, ಅಮಾವಾಸ್ಯೆ ಹುಣ್ಣಿಮೆ ಮತ್ತೆ ಶನಿವಾರ ಸಂಸ್ಥಾನ ಮಠ ಸ್ವಾಮೀಜಿ ಶನೇಶ್ವರ ಮತ್ತು ಕೆಂಚರಾಯ, ದೂತರಾಯ ಮತ್ತು ಆಂಜನೇಯ. ವರ್ಷ ವರ್ಷ ಮೆರವಣಿಗೆ ಹೋಯ್ತಿದ್ದ, ಈ ಸರಿ ಮೆರವಣಿಗೆ ಹೋಗೋಕ್ಕಾಗಲಿಲ್ಲ ಮಳೆ ಅಂತ ಕಾರಣದಲ್ಲಿ ಇಲ್ಲೇ ಕೂತ್ಕೊಂಡು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ. ನಮ್ಮ ಗೋವಿಂದ ಸ್ವಾಮಿ ಅಂತ ಅಲ್ಲೇ 10 ವರ್ಷದಿಂದ. ಮತ್ತೆ ಸೋಮವಾರ, ಮತ್ತೆ ಅಮಾವಾಸ್ಯೆ, ಅಮಾವಾಸ್ಯೆ ಹುಣ್ಣಿಮೆ ಮತ್ತೆ ಶನಿವಾರ ಸೋಮವಾರ.
ಪೌರ್ಣಮಿ ಮೊನ್ನೆ ನಾವು ಶಿವರಾತ್ರಿ, ಗೌರಿ ಹಬ್ಬ, ಮಾರ್ಲೇಮಿ ಹಬ್ಬ ಇವು ಒಳ್ಳೊಳ್ಳೆಯ ಶುಭ ಕಾರ್ಯಗಳಲ್ಲಿ ಇವತ್ತನ್ನ ಪೂಜೆಯ ಆಚರಿಸುತ್ತಿದ್ದೇವೆ. ಇಲ್ಲಿಗೆ 10-15 ವರ್ಷದಿಂದಲೇ ನಾವೊಂದು ಕಾರ್ತಿಕ ಶ್ರಾವಣ ಗೌರಿ ನಮ್ಮ
ಮತ್ತು ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ.
ಗೋವಿಂದ
ಗೋವಿಸ್ವಾಮಿಯರ ಆಶೀರ್ವಾದದಿಂದ, ಹಿರಿಯರ ಆಶೀರ್ವಾದದಿಂದ ಇಲ್ಲಿ 10 ವರ್ಷದಿಂದಲೇ ಇತ್ತಾಗೆ ಸಿಂಪಲಾಗಿ ಮಾಡ್ಕೊಂಡು ಬರ್ತಾ ಇದ್ದೇವೆ. ನಮಗೇನು ಇಲ್ಲಿ ನಮಗೆ ವಹಿವಾಟುಗಳು ಜಾಸ್ತಿ ಇಲ್ಲ, ಒಂದು ವ್ಯವಸ್ಥೆಗಳಿಲ್ಲ. ಅದರಿಂದ ಇದನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ಮುಂದುವರ್ಸಬೇಕು ನಿಮ್ಮಲ್ಲಿ ನಾವು ಕಳ್ಕಲ್ ಪ್ರಾರ್ಥನೆ. ನಾವು ದೊಡ್ಡೇರಿ ಕಲ್ ಫಸ್ಟ್ನೇ ಬ್ಲಾಕು ಸಣ್ಣಪ್ಪರು, ನಾವು ಹರಿಕತೆ ದಾಸರು. ಇಲ್ಲಿಗೆ 15-16 ವರ್ಷದಿಂದಲೇ ರಾಜಕ್ರಮ, ರಾಜಸತ್ಯರ್ಥ, ಗಂಗೆ ಗೌರಿ ನಲ್ಲತ್ತಂಗ ಮರಿಜೋಗಿ ಸತ್ಯಹರಿಶ್ಚಂದ್ರ ಭಕ್ತ ಮಾರ್ಕಂಡೇಯ ಇಷ್ಟು 16 ಕಥೆಯನ್ನು ನಾವು ಸ್ವಂತ ಮಾಡ್ತಾ ಇದ್ದೀವಿ. 70 ಸೈನು. ಅದು ಅದೇ ನಾವು ಇವತ್ತು ಮಾಡಿರೋಂತೆ ಕಿಕ್ಕೇರಿ, ಕೀರ್ಪೇಟೆ, ಅಕ್ಕುಪೆ, ನಾಗಮಂಗಲ, ಬೆಳ್ಳೂರು, ಕುಣಗುಲು, ನೆಲಮಂಗಲ, ಅಮಲಾಬಾದ್, ಗುಜರಾತು, ಬೊಂಬಾಯಿ, ಚಿಕ್ಕಮಗಳೂರು, ಊಟಿ ಇಟ್ಟ ಕಥೆಯನ್ನು ನಾವು 1,500 ಕಥೆಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಇವತ್ತ ಎಲ್ಲ ಏನೋ ಸಿಂಪಲ್ಲಾಗಿ ಎಲ್ಲ ಸೇರ್ಕೊಂಡು ಇವತ್ತು ಆತಲ್ವೇ ಸ್ವಾಮಿ ಪರಮಾತ್ಮ ಆಶೀರ್ವಾದದಿಂದ ರಾಜಕ್ರಮ ಸತ್ಯರತ್ನ ಮಾಡ್ಕೊಂಡು ಮಾಡ್ತಾ ಇದ್ದೇವೆ.
ಬಾ ಸ್ವಾಮಿ, ಮಾತಾಡ್ ನೀನು. ಬಾ ಬಾ ಬೇ.
ಹೇಳು.
ಹಂಗನ್ನಿ ಭಕ್ತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು
ಹೆಚ್ಚಿನ
ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ಬಗ್ಗೆ ನಿಮ್ಮಲ್ಲಿ ಕಳಕಳಿ ಪ್ರಾರ್ಥನೆ.
ನಮ್ಮ ಅರ್ಚಕರು ಶನೇಶ್ವರ ಸ್ವಾಮಿ ಅರ್ಚಕರು ವರ್ಷ ವರ್ಷ ಇಲ್ಲಿ ಎಲ್ಲ ಫುಲ್ಲು ನಾವು ದೇವ್ರ ಉತ್ಸವ ಮಾಡ್ತಾಯಿದ್ದೋ. ಈ ವರ್ಷ ಮಳೆ ಅಂದ ಕಾರಣ ಮಾಡೋಕ್ಕಾಗಿಲ್ಲ. ಇಲ್ಲಿ ಶಿವರಾತ್ರಿ ಮತ್ತು ಕಾರ್ತಿಕ ಅಮಾವಾಸ್ಯೆ ಎಲ್ಲ ಪೂಜೆ ನಡೀತದೆ ಫುಲ್ಲು.
ಹೆಚ್ಚಿನ ಭಕ್ತಾದಿಗಳು.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಸಹಕರಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸಹಕರಿಸ್ಬೇಕು ನಿಮ್ಮಲ್ಲಿ ಕಳಕಳಿ.